Zameer Ahmed ಅವ್ರಿಗೆ ತುಂಬ ಅಹಂಕಾರ ಬಂದ್ಬಿಟ್ಟಿದೆ. ಈಗಂತೂ ತುಂಬ ಹೇಳೇ ತೀರೋದು ಅಷ್ಟು ಅಹಂಕಾರ ಬಂದ್ಬಿಟ್ಟಿದೆ. ಹೇಗೆ ಅಂದರೆ ಆ ವಕ್ಫ್ ಬೋರ್ಡ್ ಮಿನಿಸ್ಟ್ರು ಆಗ್ಬಿಟ್ಟಿದ್ದಾರೆ ಅವರು, ಇನ್ನೊಂದು ಯಾವುದೋ ಮಿನಿಸ್ಟ್ರು ಆಗ್ಬಿಟ್ಟಿದ್ದಾರೆ. ಅವ್ರಿಗೆ ಅಹಂಕಾರ ಅಂದರೆ ಅಷ್ಟು ತುಳ್ಕಾಡ್ತಾ ಇದ್ದೆ, ಹೇಳಕ್ಕೆ ಬರಲ್ಲ. ಆ ಎಲ್ಲ ಲ್ಯಾಂಡು ಅವನೇ ಗಬಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಅವ್ರವ್ರಿಗೆ ಕುಮಾರಸ್ವಾಮಿ ಕರಿ ಅಂತ ಹೇಳೋದು. ಹಿಂದೂಸ್ತಾನಲ್ಲಿ ಇರೋದು ಡ್ರಾವಿಡಿಯನ್ ಲೈನೇಜು. ಇಂಡಿಯಾದಲ್ಲಿರೋರೆಲ್ಲ ಸ್ವಲ್ಪ ಕರಿ ಕಳಗೆ ಕಪ್ಪಿಗೆ ಬಣ್ಣ ಇರೋದು.
ಕಪ್ಪು ಬಣ್ಣ.
ಆದ್ದರಿಂದ ಇವನೇನು ಹೇಳೋದು, ಇವ್ರು ಕಪ್ಪಿದ್ದಾರೆ ಅವ್ರು ಕೆಂಪಿಗಿದ್ದಾರೆ ಅಂತ. ಇವನು ಎಲ್ಲಿಂದ ಬಂದಿರೋದು, ಇವನು ಯಾವಾಗ ಕನ್ವರ್ಟ್ ಆಗಿರೋದು ಇಸ್ಲಾಮಿಗೆ, ಅದನ್ನು ಹೇಳ್ಬೇಕು ಅವನು. ಎಲ್ಲ people who are who are cowards who got converted to Islam, ಅವರೆಲ್ಲ ಮೊದಲೆಲ್ಲ ಹಿಂದೂಸೇ. ಇಲ್ಲಿರೋದೆಲ್ಲ ಅಲ್ಲಿಂದ ಅರಬಿಂದ ಬಂದಿದ್ರೆ ಇಲ್ವಲ್ಲ. ಅದಕ್ಕೆ ಅದೆಲ್ಲ ಇನ್ವೆಸ್ಟಿಗೇಟ್ ಮಾಡಬೇಕು, ಅವನದು ಡಿ ಎನ್ ಎ ತಗೋಬೇಕು, ಆವಾಗ ಗೊತ್ತಾಗುತ್ತೆ ಅವ್ರ ಅಪ್ಪ ಅವ್ರ ತಾತ ಎಲ್ಲ ಕವರ್ಡ್ಸ್ ಅಂತ. Cowards who convert to Islam, ಅವನ್ನೆಲ್ಲ ಅವನ್ನೆಲ್ಲ ರೀಕನ್ವರ್ಟ್ ಮಾಡ್ಕೋಬೇಕು. ಅವನಿಗೇನಾದರೂ ಸ್ವಲ್ಪ ಆದರೂ ಸ್ವಲ್ಪ ಆದರೂ ಅಭಿಮಾನ, ಅವನಿಗೆ ಅಭಿಮಾನ ಇದ್ದರೆ ಅವನು ರೀಕನ್ವರ್ಟ್ ಹಿಂದೂ ಕನ್ವರ್ಟ್ ಮಾಡ್ಕೊಂಬಿಡ್ಬೇಕು ಅವನು. ಇಲ್ಲ ಅಂದರೆ ಅವನು ಕವರ್ಡ್, ಈ ಆನ್ಸಿಸ್ಟರ್ಸ್ ಆರ್ ಕವರ್ಡ್ಸ್ ಅಲ್ವಾ.
ಓಕೆ.
ಅದನ್ನ ಬಿಟ್ಬಿಟ್ಟು ಇವ್ರು ಕರಿಯ, ಅವ್ನು ಕೆಂಪು, ಇವ್ನು ಹೇಳೋದು, ಅದೆಲ್ಲ ಏನು ಹೇಳ್ಕೊಂಡ. ಫಸ್ಟು ಹದಿನೈದು ಸಾವಿರ ಎಕರೆ ಎಲ್ಲಿಂದ ಬಂತು, ಅವ್ನಿಗೆ ಏನಕ್ಕೆ ಅವನದೇ ಹೇಗೆ ಅಂತ ಅದನ್ನು ಹೇಳ್ಬೇಕು ಅವನು.
ಸೊ ಇದರಿಂದನೇ ಕುಮಾರಸ್ವಾಮಿ ಅವರು ಕುಟುಂಬನ ಕೊಂಡ್ಕೊತೀನಿ ಅಂತ ಹೇಳಿರ್ಬೋದಾ ಈ ಧೈರ್ಯದ ಮೇಲೆ?
ಸುಮ್ಮನೆ ಆ ಅವ್ನು ಹೇಳ್ತಾನೆ, ಯಾಕೆಂದರೆ ಅಷ್ಟೊಂದು ಲೂಟಿ ಮಾಡಿಬಿಟ್ಟಿದ್ದಾನೆ.
ಓಕೆ.
ಈಗ ಅವನದು ಯಾವುದೋ ಇದನ್ನ, ಏಕೆಂದರೆ ಅವನು ಇಂಡೈರೆಕ್ಟಾಗಿ ಹೇಳ್ತಾ ಇರೋದು, ಸಿದ್ದರಾಮಯ್ಯ ಐದೈದು ಸಾವಿರ ಕೋಟಿ ಎರಡು ಸರಿ ಕೊಟ್ಟಿದ್ದಾನಂತೆ, ಯಾವುದು ಬರೀ ಕಾಂಪೌಂಡ್ ಹಾಕೋಕ್ಕೆ. ಅದಾದಮೇಲೆ ಮೂರು ಸಾವಿರ ಇನ್ನೂರು ಕೋಟಿ ಕೊಟ್ಟಿದ್ದಾನಂತ ಅವನೇ ಹೇಳಿದ್ದಾನಲ್ಲ ಟಿ ವಿಲಿ. ಅದು ಅವ್ರಿಗೆ ಇಸ್ಲಾಂ ಅವ್ರಿಗೆ ಕೊಟ್ಟಿದ್ದಾನೆ. ಅದಾದಮೇಲೆ ಅದು ಆರುನೂರು ಕೋಟಿ ಏನೋ ಅವನು ಯಾವುದೋ ಬೋರ್ಡ್ ಮಾಡಿಬಿಟ್ಟು, ಇಲ್ಲಿಗಲಾಗಿ ಬೋರ್ಡ್ ಮಾಡಿಬಿಟ್ಟು ಆರುನೂರು ಕೋಟಿ ಟ್ರೆಷರಿಯಿಂದ ತೊಗೊಂಡ್ಬಿಟ್ಟಿದ್ದಾನೆ. ಈಗ ಅವ್ನಿಗೆ ಅಹಂಕಾರ ಬರುತ್ತಲ್ಲ, ಆರುನೂರು ಕೋಟಿ ಪ್ಲಸ್ ಸಾವಿರಾರು ಕೋಟಿ ಇದರಲ್ಲೆಲ್ಲ ಮಾಡ್ಕೊಳ್ತಾ ಇದ್ದಾನೆ, ಅಹಂಕಾರ ತುಳ್ತಿರುತ್ತೆ, ಅದರಿಂದ ಎಲ್ಲ ಮಾತಾಡ್ತಾನೆ. ಅದನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಬೇಕು ಜನಗಳು.
ಓಕೆ.
ಇವ್ರಿಗೆ ಹೇಳೋದು, ಅವ್ರಿಗೆ ಹೇಳೋದು, ಅವ್ರ ಕಪ್ಪು ಇವ್ರ ಕೆಂಪು, ಅದೆಲ್ಲ ತಪ್ಪದು. ಅವನದು ಡಿ ಎನ್ ಎ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಅವನು is A covered ಅಂತ ಅಲ್ವಾ.
ಹ್ಮ್ ಹ್ಮ್
ಯಾಕೆಂದರೆ his ancestors are cowards, that that's why they convert into Islam.
Okay. ಇವಾಗ ಇವಾಗ ಹೇಳ್ತಾ ಇದಾರೆ ಅವರು, ನಾವು ಅವರು ಚಡ್ಡಿ ದೋಸ್ತು, ನಾವು ಹಂಗೆ ಕರೆಯೋದು, ಅವ್ರನ್ನ ಕುಳ್ಳ ಅಂತಾರೆ.
ಅಲ್ಲ, ಅವರು ಡಿಫಾಮೇಷನ್ ಕೇಸ್ ಹಾಕ್ಬೋದಲ್ಲ, ಆದ್ರಿಂದ ಅವ್ನಿಗೆ ಹೆದರಿಕೆ.
ಹ್ಮ್
ಫಸ್ಟ್ ಹೇಳ್ಬಿಡೋದು, ಅವ್ನು ಇರೋ ಬರೋದೆಲ್ಲ ಅವನು ಬಾಯಿ ಬಿಟ್ಬಿಡ್ತಾನೆ. ಅದಾದಮೇಲೆ ಡಿಫಾಮೇಷನ್ ಕೇಸ್ ಹಾಕಿದ್ರೆ ಹೆದರಿಕೆ, ಅದಕ್ಕೆ ಎಲ್ಲ ಕಾಂಪ್ರಮೈಸ್ ಮಾಡ್ತಾ ಇರ್ತಾನೆ. ಬೆಳಿಗ್ಗೆ ಎದ್ರೆ ಇದೇ ಮಾಡೋದು ಅವನು. ಈಗ ಅಂದರೆ ಸಿದ್ದರಾಮಯ್ಯದ ಸಪೋರ್ಟ್ ಇದೆಯಲ್ಲ, ಈಗ Siddaramaiah as good as is a become Islam, ಏನು ಅವರು ಅವರಿಗೆ ಸಪೋರ್ಟ್ ಆಗಿ ಮಾಡಿಬಿಟ್ಟಿದ್ದಾನೆ.
ಓಕೆ.
ಅದೇನು ಅಂತ ಗೊತ್ತಿಲ್ಲ, ಅವನು ಹಿಂದೂನೋ ಅವನು ಇಸ್ಲಾಮು, ಅವನು ಕನ್ವರ್ಟ್ ಆಗಿಬಿಟ್ಟಿದ್ದಾನೋ.
ಯಾರು?
ಸಿದ್ದರಾಮಯ್ಯ ನಮಗೂ ಗೊತ್ತಿಲ್ಲ.
ಓಕೆ.
ಅವರೆಲ್ಲ ಎಷ್ಟೊಂದು ಜನ ಹಿಂದೂಸು ಕನ್ವರ್ಟ್ ಆಗಿಬಿಟ್ಟು ಇಸ್ಲಾಮಿಗೆ ಕನ್ವರ್ಟ್ ಆಗಿಬಿಟ್ಟು ಮತ್ತು ನಮ್ಮ ನಮ್ಮ ಮೇಲೆ ಬ್ಯಾಕ್ ಬ್ಯಾಕ್ ಸ್ಟಾಬಿಂಗ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಈಗ Mamata Banerjee as per records ಬೇರೆ ಬೇರೆ ಇವ್ರು ಏನು ಹೇಳ್ತಾರೋದು, ಅವಳು ಅಯ್ಯಮ್ಮ ಇಸ್ಲಾಮಿಗೆ ಕನ್ವರ್ಟ್ ಆಗಿಬಿಟ್ಟಿದೆ ಅಂತ, ಬೇರೆ ಹೆಸರಿದೆ ಅಯ್ಯಮ್ಮಂಗೆ.
ಹ್ಮ್ ಓಕೆ.
ಅದಕ್ಕೆ she is against Hindus.
ಹ್ಮ್ ಹ್ಮ್
ಬೆಳಿಗ್ಗೆ ಎದ್ದರೆ ಹಿಂದೂಸ್ಗೆ ಅವಳು ಬ್ಯಾಕ್ ಸ್ಟಾಪ್ ಮಾಡ್ತಾ ಇರ್ತಾಳೆ ಅಯ್ಯಮ್ಮ.
ಹ್ಮ್ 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 ಹ್ಮ್
ಅದೇ ಇನ್ವೆಸ್ಟಿಗೇಟ್ ಮಾಡಬೇಕು. ಅವ್ನು ಏನು ಒರಿಜಿನಲ್ ನೇಮ್ ಇದೆ ಅದನ್ನು ಅವರು ಹಾಕ್ಬೇಕು ಅಲ್ಲಿಗೆ.
ಓಕೆ, ಇವ್ರು ಮಾತಾಡೋದ್ರಿಂದ
ಎಲೆಕ್ಷನ್ ಕಮಿಷನ್ಗೆ ಅವ್ರು ಅದನ್ನು ಕೊಡಬೇಕು, ಅಲ್ಲ ಮುಚ್ಚಿಡೋದಲ್ಲ.
ಓಕೆ. ಹ್ಮ್ ಇವರು ಈ ಥರ ಮಾತಾಡೋದ್ರಿಂದ ಏನಾದರೂ congress ಪಕ್ಷಕ್ಕೆ ಏನಾದರೂ ನೆಗೆಟಿವ್ ಆಗ್ಬೋದಾ?
ಗ್ಯಾರಂಟಿ ಆಗುತ್ತಲ್ವಾ, ಗ್ಯಾರಂಟಿ ಆಗುತ್ತೆ.
ಓಕೆ.
ಅದು ಇಡೀ channapatana ಎಲ್ಲ ಅವರೆಲ್ಲ ಎಲ್ಲರೂ ಒಕ್ಕಲಿಗರು ಹಿಂದೂಸ್, ಎಲ್ಲ ಹಿಂದೂಸೇ.
ಹೌದು. ಹ್ಮ್
ಈಗ ಒಂದು ಒಂದ್ಸರಿ ನೀವು a leader of that community if you insult ಅಂದರೆ ಅದು ಬ್ಯಾಕ್ ಫೈರ್ ಆಗುತ್ತಲ್ಲ.
ಹ್ಮ್ ಓಕೆ.
ಬಟ್ ಇವ್ರು ಬಿ ಫ್ರೀ ಬಿ ಕೊಡ್ತಾ ಇದ್ದಾರಲ್ಲ, ಅದು ಏನು ಮಾಡ ಹೇಳಕ್ಕೆ ಬರಲ್ಲ.
ಹ್ಮ್ ಹ್ಮ್
ಯಾಕೆಂದರೆ Hindus have got greedy, they become greedy and they voted for Congress.
ಹ್ಮ್
ಅದು ಏ ಹೇಳೋಕ್ಕಾಗುತ್ತೆ.
Okay.
And more they got hundreds of crores. ಅವ್ರು ಬಂದು ಅವರು ಪೂರ್ ಪೀಪಲ್ಗೆ ಅವರು ಐದು ಸಾವಿರ ಹತ್ತು ಸಾವಿರ ಕೊಟ್ಬಿಟ್ರೆ ಅವತ್ತಿಗೆ ಆಗುತ್ತಲ್ಲ ಅವರಿಗೆ.
ಹ್ಮ್
ಎಲ್ಲ ಬಡವರಿದ್ದಾರೆ ತುಂಬ ಜನ ಇಂಡಿಯಾದಲ್ಲಿ, ಅಷ್ಟಷ್ಟು ಕೊಟ್ರು ಅವ್ರು ಓಟ್ ಹಾಕ್ಬಿಡ್ತಾರೆ.
ಓಕೆ. ಹ್ಮ್ ಈಗ channapatana ದ ಎಲೆಕ್ಷನಲ್ಲಿ ಏನಾದರೂ ಯೋಗೀಶ್ವರ್ ಅವರು ಸೋತ್ರೆ ಇವ್ರ ಕಾರಣ ಅಂತ, ಇವ್ರು ಮಾತಾ ಆಡಿರೋ ಮಾತು ಕಾರಣ ಆಗುತ್ತಾ?
ಹಾಂ ಹಾಂ ಒಂದು ಐವತ್ತು ಪರ್ಸೆಂಟ್ ಆಗುತ್ತೆ ಅನಿಸುತ್ತೆ.
ಓಕೆ.
ಹಾಂ, ಅದು ಎಫೆಕ್ಟ್ ಆಗುತ್ತೆ.
ಯಾವ ಥರ ಆಗ್ಬೋದು ಸರ್ ಆದರೆ?
ಆ ವೋಟ್ ರಿವರ್ಸ್ ನಾರ್ಮಲಿ ಅವರ ಕುಮಾರಸ್ವಾಮಿ ಫೇವರ್ ಅಲ್ಲಿರೋರೆಲ್ಲ, ಅವ್ರ ಫ್ಯಾಮಿಲಿಗೆ ಫೇವರ್ ವೋಟ್ ಹಾಕೋರು.
ಹ್ಮ್
ಅದ್ರ ಮೇಲೆ ಇವ್ರು ಬೇರೆ ಇವನ್ನೆಲ್ಲ ಏನೇನೋ ಇನ್ಸಲ್ಟ್ ಮಾಡ್ತಾ ಇದ್ದಾನಲ್ಲ, ಅದರಿಂದ ಅವ್ರ ಜನಗಳು common people will be seeing ಅವ್ರು ಏನು ಮಾಡ್ತಾರೆ ಏನು ಎಲ್ಲ ನೋಡ್ತಾ ಇರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರ ಟೈಮ್ ಬಂದಾಗ ಓಟ್ ಹಾಕ್ತಾರೆ, ಓಟ್ ಹಾಕ್ತಾರೆ, ಅವನು ಕಳ್ಕೊಳ್ತಾರೆ.
ಹ್ಮ್
ಈಗ dk shivakumar ಏನು ನಮಗೆ ಹೊಸ ರಾಜ್ಯ ಹೊಸ ಕಂಟ್ರಿ ಬೇಕು ಅಂತ ಇದ್ರು, ಸೋತೆ ಬಿಟ್ರಲ್ಲ ಜನಗಳು.
ಹ್ಮ್ ಹ್ಮ್
ಆವಾಗ ಆ ಟೈಮಿಗೆ ಸರಿಯಾಗಿ ಓಟ್ ಹಾಕ್ತಾರೆ.
ಹ್ಮ್
ಈಗೇನು ಅದೆಲ್ಲ ತಪ್ಸ್ಕೊಳಕ್ಕಾಗಲ್ಲ, ಅವ್ರು ಯಾರು ಏನು ಮಾಡಿದ್ರು ತಪ್ಸ್ಕೊಳಕ್ಕಾಗಲ್ಲ, ಅವ್ರವ್ರ ಕರ್ಮ ಬರುತ್ತೆ.
ಹ್ಮ್ ಹ್ಮ್
ಈಗ ಹದಿನೈದು ಸಾವಿರ ಎಕರೆ ಅವನು ಇವಂದು ಕಬಳಿಸ್ಕೋಬೇಕು ಅಂದರೆ ಅವ್ನ ಕರ್ಮ ಬರುತ್ತೆ. ಇನ್ನೇನು ಸ್ವಲ್ಪ ದಿನ ಅವ ಆರುನೂರು ಕೋಟಿದು ಕರ್ಮ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಈಗಾಗಲೇ ಯಾವುದು ಉತ್ತರಳ್ಳಿಲಿ ಟೆಂಪಲ್ ಲ್ಯಾಂಡು ಕಬಳಿಸ್ಬೇಕು ಅಂತ ಇದ್ದರು, ಆಗಲೇ ನಮ್ಮ ಎನ್ ಆರ್ ರಮೇಶ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಇನ್ನೂರ ಎಂಬತ್ತು ಕೋಟಿದು, ಅದು ನಾಲ್ ನಾಲ್ಕು ಫೋರ್ ಪಾಯಿಂಟ್ ಒನ್ ಎಕರು.
ಓಕೆ. ಹ್ಮ್
ನಾನು ಅವ್ರಿಗೆ ಮೆಸೇಜ್ ಕಳಿಸಿದೆ, ಅವ್ರು ಕೇಸೇ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ಇಲ್ಲಿಗಲಾಗಿ ಖಾತಾ ಮಾಡಿ ಕೊಟ್ಬಿಟ್ಟಿದ್ದಾರೆ.
ಓಕೆ.
ಆ ಥರ ಸಿದ್ದರಾಮಯ್ಯ ಎಷ್ಟೊಂದು ಮಾಡ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್
ಅರವತ್ತು ಕೇಸ್ ಇದೆ ಅವನ ಮೇಲೆ, ಅವೆಲ್ಲ ಕ್ಲೀನ್ ಅಂತ ಅಂದ್ಕೊಳ್ತಾನೆ ಅಷ್ಟೇ.
ಹ್ಮ್
ಅರವತ್ತು ಕೇಸ್ ಇದೆ ಅವನ ಮೇಲೂ, ಇವನ ಮೇಲೂ ಕೇಸ್ ಇದೆ.
ಹ್ಮ್
ಇವನು ಯಾವಾಗ ಒಳಗೆ ಹೋಗ್ತಾನೆ ಯಾರಿಗೆ ಗೊತ್ತು. ಕರ್ಮ ಬರುತ್ತೆ ಅಲ್ವಾ, ಕರ್ಮ will catch up.
Okay.
ನಾವು ನೀವು ಏನು ಮಾಡೋಕ್ಕೆ ಬರಲ್ಲ, ಅವ್ರದ್ದು ಅವ್ರವ್ರ ಕರ್ಮ ಜಾಸ್ತಿ ಬಂದಾಗ ಅವ್ರಿಗೆ ಆಗುತ್ತೆ.
ಓಕೆ, ಈಗ ದೇವೇಗೌಡರ ಫ್ಯಾಮಿಲಿ ಕೊಂಡ್ಕೋತೀನಿ ಅಂತ ಹೇಳಿ ಅದ್ರ ಬಗ್ಗೆ.
ಏನ್ ಹೇಳ್ತೀರಾ?
ಯಾರು ಯಾರನ್ನಾದ್ರೂ ಕೊಂಡ್ಕೊಳ್ಳೋಕ್ಕಾಗುತ್ತೆ?
ಹ್ಮ್
ಅವನಿಗೆ ಅಹಂಕಾರ ಬಂದ್ಬಿಟ್ಟಿದೆಯಲ್ಲ, ನೂರಾರು ಕೋಟಿ ಮಾಡ್ಕೊಂಬಿಟ್ಟಿದ್ದಾನೆ ಈಗಾಗಲೇ ಒಂದು ವರ್ಷ ಅದರಲ್ಲಿ.
ಹ್ಮ್
ಸಿದ್ ಜಮೀರ್ ಅಹಮದ್ ಖಾನ್ ನೂರಾರು ಕೋಟಿ ಮಾಡಿಬಿಟ್ಟಿದ್ದಾನೆ.
ಹ್ಮ್
ಆಗಲೇ ಅವ ಅವನದೆಲ್ಲ ರೇಡ್ ಆಗಿತ್ತು, ಎಲ್ಲ ಸೇರ್ಕೊಂಡಿದ್ದ. ಈಗ ಅನ್ಲಿಮಿಟೆಡ್ ಮನಿ ಮಾಡ್ಕೊಂಡಿದ್ದಾನೆ.
ಓಕೆ.
ಈಗ ಆರುನೂರು ಕೋಟಿ ಟ್ರೆಷರಿಯಿಂದ ಡೈರೆಕ್ಟಾಗಿ ಅವನ ಬೋರ್ಡಿಗೆ ಅವನ ಬೋರ್ಡಿಗೆ ಹೋಗುತ್ತೆ ಅಂದರೆ ಈಗ ಸಿದ್ದರಾಮಯ್ಯಗೆ ಏನಂತ ಹೇಳೋಕ್ಕಾಗುತ್ತೆ?
ಹ್ಮ್
ಹೇಗೆ ಟ್ರಾನ್ಸ್ಫರ್ ಮಾಡ್ದ?
ಹ್ಮ್
ಅದು ಗೌರ್ಮೆಂಟ್ ಬೋರ್ಡ್ ಆದರೆ ಕಳಿಸ್ಬೋದಲ್ವಾ?
ಹ್ಮ್ ಹ್ಮ್
ಇವ್ ಇವನ್ ಬೋರ್ಡಿಗೆ ಇವನು ಮಾಡಿರೋ ಬೋರ್ಡು ಅದು ಇಲ್ಲಿಗಲ್ ಅದು.
ಓಕೆ, ಈಗ ಪಕ್ಷಕ್ಕೆ ಎಫೆಕ್ಟ್ ಆಗೇ ಆಗತ್ತೆ ಹಂಗಾದ್ರೆ ಮಾತಾಡಿರೋ ಮಾತು.
ಅವ್ರವ್ರ ಕರ್ಮ. ಈಗ ಈ congress ಅವ್ರ ಕರ್ಮ ಇವತ್ತದಲ್ಲ, ಅದೆಲ್ಲ ತುಂಬ ಒಂದು ಇಪ್ಪತ್ತೈದು ಇಪ್ಪತ್ತೈದು ಆ್ಯಂಟಿ ಹಿಂದೂಸ್ ಲಾ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಜನಗಳು ಒಂದು ಸ್ವಲ್ಪ ದಿನ ಅಷ್ಟೇ ಎಲ್ಲ ಗೊತ್ತಾಗುತ್ತೆ, ಅಲ್ಲಿ ಓಪನ್ ಆಗುತ್ತೆ.
ಹ್ಮ್
ಅವರು ಎಲ್ಲ ಹೈಡಿ ಹೈಡ್ ಮಾಡಿ ಲಾ ಮಾಡಿಬಿಟ್ಟಿದ್ದಾರೆ, ಟೆಂಪಲ್ ಗ್ರ್ಯಾಬಿಂಗ್ ಲಾ ಮಾಡಿದ್ದಾರೆ.
ಹ್ಮ್ ಜಮೀರ್ ಅವ್ರಿಗೆ ಏನ್ ಹೇಳ್ತೀರಾ ಇದ್ರ ಈ ಬಗ್ಗೆ?
ಅದೇ ಈಗ ಹಾರಾಡ್ತಿದ್ದಾನೆ, ಏನಾದರೂ ಮಾಡ್ತಾರೆ, ಹಾರಾಡ್ಲಿ ಬಿಡಿ. ಏ ಅವ್ರ ಕರ್ಮ ಬರುತ್ತಲ್ವಾ,
ತಪ್ಪು ಅಂತೀರಾ ಮಾತಾಡಿದ ಹಂಗಾದ್ರೆ?
ತಪ್ಪಂತಲ್ಲ, ಅವ್ನ ಕರ್ಮ ಅದು.
ಹ್ಮ್ ಹ್ಮ್
ಅದೇ ಆವಾಗಲೇ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್
ಅವನೀಗ ಕುಮಾರಸ್ವಾಮಿನ ಎದುರಾಕೊಂಡಂಗಾಯ್ತಲ್ಲ.
ಓಕೆ.
ಈಗ Kumaraswamy very powerful person in Karnataka.
ಹ್ಮ್
ಅವನವನು ಎದುರಾಕೊಂಡಂಗಾಯ್ತು, ಅವ್ನ ಕರ್ಮ ಸ್ಟಾರ್ಟ್ ಆಯಿತು. ಅವ್ರು ಸುಮ್ಮನೆ ಬಿಡ್ತಾರಾ?
ಹ್ಮ್
ಇವನು ಓಪನ್ ಮಾಡ್ತಾರ ಅಲ್ವಾ?
ಹೌದು.
ಆದ್ದರಿಂದ ಅವನವನ ಕರ್ಮ, ಅವ್ರು ಅವ್ರು ಮಾತಾಡೋದ್ರಲ್ಲಿ ಅವ್ನ ಕರ್ಮ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ?
ಓಕೆ.
ಈಗ ಅವನವನ ಕರ್ಮ ಈಗ ಆರುನೂರು ಕೋಟಿದು ಓಪನ್ ಆಗುತ್ತೆ ಶಾರ್ಟ್ಲಿ.
ಹ್ಮ್
ಈಗ ಅವನು ಇಲ್ಲಿಗಲಾಗಿ ದುಡ್ಡು ತೊಗೊಂಡ್ಬಿಟ್ಟಿದ್ದಾನಲ್ಲ, ಅದು ಓಪನ್ ಆಗುತ್ತೆ.
ಹ್ಮ್
ಮೂರು ಸಾವಿರದ ಇನ್ನೂರು ಕೋಟಿ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನೆ ಅವ್ರದ್ದು. ಅದರಲ್ಲಿ ಅದರಲ್ಲಿ ಇನ್ನೇನು ಅವಾಂತರ ಮಾಡ್ತಾನೋ ಅದು ಓಪನ್ ಆಗುತ್ತೆ, ಎಲ್ಲ ಆಗುತ್ತೆ. ಲ್ಯಾಂಡ್ದು ಓಪನ್ ಆಗುತ್ತೆ. ಇನ್ನೇನು ಅಮೆಂಡ್ಮೆಂಟ್ ಬರ್ತಲ್ಲ ವ್ಯಾಕುಬ್ದು, ಆವಾಗೆಲ್ಲ ಸ್ಟಾಪ್ ಆಗುತ್ತೆ. ಅಲ್ಲಿವರೆಗೂ ಇವರು ನೋಟಿಸ್ ಕೊಟ್ಕೊಂಡು ಎಲ್ಲರಿಗೂ ಕ ಹಿಂದೂಗಳು ಟೆರರೈಸ್ ಮಾಡೋದು ಅದು ತಪ್ಪದ್ದು.
ಓಕೆ ಓಕೆ ಹಾಂ
ಅದೆಲ್ಲ ಒನ್ ಫೈನ್ ಡೇ ಎಂಡ್ ಆಗುತ್ತೆ ಅಲ್ವಾ?
ಓಕೆ. ಹೌದು.
It is it will matter of end. ಅವ್ರಾಗಲೇ I ಐವತ್ತೇಳು ಕಂಟ್ರೀಸ್ ಆಕ್ಯುಪೈ ಮಾಡ್ಕೊಂಬಿಟ್ಟಿದ್ದಾರೆ ಇಸ್ಲಾಂ ಅವರು.
ಹ್ಮ್
ಅವರು ಅವ್ರದ್ದು ಇದೇ ಯಾವುದು ಅವ್ರದ್ದು ಇಂಟೆನ್ಷನ್ನೇ ಆಕ್ಯುಪೈ ಮಾಡೋದು, ಆಕ್ಯುಪೈ ಮಾಡಿ ಬೇರೆಯವ್ರನ್ನೆಲ್ಲ ಸಾಯಿಸೋದು.
ಹ್ಮ್.
ಈಗ ನೋಡಿ, ಈಗ ನೀವು ಇನ್ವೆಸ್ಟಿಗೇಟ್ ಮಾಡಿ, ನೀವು ಜರ್ನಲಿಸಮ್ ಮಾಡ್ತಾ ಇದ್ದೀರಾ. ಈಗ ಐವತ್ತೇಳು ಕಂಟ್ರೀಸು ಹೇಗೆ ಬಂತು? ಅವ್ರು ಅವರು ಪಾಪ್ಯುಲೇಷನ್ ಜಾಸ್ತಿ ಆಗಿದ್ದ ಕೂಡಲೇ ಅವ್ರೇನು ಮಾಡ್ತಾರೆ, ಬೇರೆಯವ್ರನ್ನ ಸಾಯಿಸ್ಬಿಡ್ತಾರೆ.